ಇಂದಿನ ಇನ್ನೊಂದು ವಾರ್ತೆಗಳು. ಗೆಳೆಯನ ಮೂರು ತುಂಡು ಮಾಡಿ ಚರಂಡಿಗೆ ಎಸೆದ. ಹಣದ ವಿಚಾರ ಕುರಿತು ಮಾತನಾಡಲು ಮನೆಗೆ ಕರೆಸಿ ರಾಡಿನಿಂದ ಹೊಡೆದು ಹತ್ಯೆ. ದೇಹವನ್ನು ಕತ್ತರಿಸಿ ರಾಜಕಾಲುವೆಗೆ ಎಸೆದ ಗೆಳೆಯನ ಮೃತನ ಪತ್ನಿ ನೀಡಿದ ದೂರಿನ ಮೇರೆಗೆ ತನಿಖೆ. ಸ್ನೇಹಿತನ ಮನೆಯ ಸಿಸಿ ಕ್ಯಾಮೆರಾ ನೀಡಿದ ಸುಳಿವು. ಆಂಧ್ರದಲ್ಲಿ ಆರೋಪಿ ಬಂಧನ. ಹಣಕಾಸು ವಿವಾದ ಹಿನ್ನೆಲೆಯಲ್ಲಿ ಚಿಟ್ಫಂಡ್ ಸಂಸ್ಥೆಯ ಪರಿಚಿತ ಉದ್ಯೋಗಿಯನ್ನು ತಮ್ಮ ಮನೆಗೆ ಕರೆಸಿಕೊಂಡು ರಾಡಿನಿಂದ ಹೊಡೆದು ಕೊಂದ ಬಳಿಕ ರುಂಡ-ಮುಂಡ ಕತ್ತರಿಸಿ ರಾಜಕಾಲುವೆಗೆ ಎಸೆದಿದ್ದ ಟ್ರಾವೆಲ್ಸ್ ಏಜೆನ್ಸಿ ಮಾಲೀಕನನ್ನು ರಾಮಮೂರ್ತಿ ನಗರದ ಪೊಲೀಸರು ಬಂಧಿಸಿದ್ದಾರೆ. ಕಲ್ಯಾಣ್ ನಗರದ ನಿವಾಸಿ ಶ್ರೀ ಶ್ರೀನಾಥ್ ಕೊಲೆಯಾದ ದುರ್ದೈವಿ. ಈ ಹತ್ಯೆ ಸಂಬಂಧ ವಿಜಯಪುರ ನಿವಾಸಿ ಮಾಧವರಾವ್ ಎಂಬುವರನ್ನು ಬಂಧಿಸಲಾಗಿದೆ. ಕಳೆದ ಮೇ ಇಪ್ಪತ್ತೆಂಟರಂದು ಚೀಟಿ ವ್ಯವಹಾರ ಸಂಬಂಧ ಮಾತನಾಡುವ ಸಲುವಾಗಿ ಶ್ರೀನಾಥ್ನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದಾರೆ. ಕರೆಸಿಕೊಂಡು ಹತ್ಯೆಗೈದು ಬಳಿಕ ಬೆಳತ್ತೂರು ಸಮೀಪ ರಾಜಕಾಲುವೆಗೆ ಮೃತದೇಹ ತುಂಡುಗಳನ್ನು ಬಿಸಾಡಿದ ಬಿಸಾಡಿ ಆತ ಪರಾರಿಯಾಗಿದ್ದ. ಪತಿ ನಾಪತ್ತೆ ಬಗ್ಗೆ ಮೃತನ ಪತ್ನಿ ನೀಡಿದ ದೂರಿನ ಮೇರೆಗೆ ಪೊಲೀಸರು ತನಿಖೆ ನಡೆಸಿದಾಗ ಭೀಕರ ಕೊಲೆ ಬಯಲಾಗಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಆಂಧ್ರದ ಚಿತ್ತೂರು ಜಿಲ್ಲೆ ಮೂಲದವರಾದ ಮೃತ ಶ್ರೀನಾಥ್ ಹಾಗೂ ಮಾಧವರಾವ್ ಸ್ನೇಹಿತರಾಗಿದ್ದು, ಈ ಗೆಳೆತನದಲ್ಲಿ ಪರಸ್ಪರ ಹಣಕಾಸು ವ್ಯವಹಾರ ಸಹ ಇತ್ತು. ಮಾರ್ಗದರ್ಶಿ ಚಿಟ್ ಫಂಡ್ನ ಅಭಿವೃದ್ಧಿ ಅಧಿಕಾರಿಯಾಗಿದ್ದ ಶ್ರೀನಾಥ್ ಕುಟುಂಬದ ಜೊತೆ ಕಲ್ಯಾಣ್ ನಗರದಲ್ಲಿ ವಾಸವಾಗಿದ್ದ. ಮೊದಲು ಗಾರೆ ಕೆಲಸಕ್ಕಿದ್ದ ಮಾಧವರಾವ್ ನಂತರ ಎರಡು ಬಸ್ಗಳನ್ನು ಖರೀದಿಸಿ ತಮ್ಮೂರಿನಲ್ಲಿ ನಾಗಮಣಿ ಹೆಸರಿನಲ್ಲಿ ಟ್ರಾವೆಲ್ಸ್ ಏಜೆನ್ಸಿ ನಡೆಸುತ್ತಿದ್ದ. ಕುಟುಂಬದೊಂದಿಗೆ ವಿಜಿನಪುರದಲ್ಲಿ ವಾಸವಾಗಿದ್ದ. ಶ್ರೀನಾಥ್ ಮೂಲಕ ಮಾರ್ಗದರ್ಶಿ ಚಿಟ್ ಫಂಡ್ ತಲಾ ಐದು ಲಕ್ಷ ರೂಪಾಯಿ ಮೌಲ್ಯದ ಎರಡು ಚೀಟಿಗಳನ್ನು ಮಾಧವರಾವ್ ಹಾಕಿದ್ದ. ಆದರೆ ಚೀಟಿ ಹಣ ಪಡೆದ ಬಳಿಕ ಸರಿಯಾಗಿ ಕಂತು ಕಟ್ಟಿದೆ ಕಟ್ಟದೆ ರಾವ್ ಸಬೂಬು ಹೇಳುತ್ತಿದ್ದ. ಇದೇ ಹಣಕಾಸು ವಿಚಾರದಲ್ಲಿ ಇಬ್ಬರ ಮಧ್ಯೆ ಮನಸ್ತಾಪವಾಗಿತ್ತು. ಪದೇ ಪದೇ ಕಂತು ಪಾವತಿಸುವಂತೆ ಶ್ರೀನಾಥ್ ಹೇಳುತ್ತಿದ್ದರಿಂದ ಕೆರಳಿದ ರಾವ್ ತನ್ನ ಗೆಳೆಯನ ಹತ್ಯೆಗೆ ನಿರ್ಧರಿಸಿದ್ದ. ಅಂತೆಯೇ ಮೇ ಇಪ್ಪತ್ತೆಂಟರಂದು ಕಾರ್ಯಕ್ರಮ ನಿಮಿತ್ತ ಆಂಧ್ರಪ್ರದೇಶಕ್ಕೆ ರಾವ್ ಪತ್ನಿ ಮತ್ತು ಮಕ್ಕಳು ತೆರಳಿದ್ದರು. ಅದೇ ದಿನ ಮಂಗಳ ಮಧ್ಯಾಹ್ನ ಗೆಳೆಯನ ಮಾತುಕ ಮಾತುಕತೆ ನೆಪದಲ್ಲಿ ತನ್ನ ಮನೆಗೆ ರಾವ್ ಆಹ್ವಾನಿಸಿದ್ದ. ಮನೆಯಲ್ಲಿ ಹಣಕಾಸು ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದೆ. ಆ ಹಂತದಲ್ಲಿ ಕೆರಳಿದ ರಾವ್ ಶ್ರೀನಾಥ್ನ ಮೇಲೆ ಕಬ್ಬಿಣದ ರಾಡಿನಿಂದ ಹಲ್ಲೆ ನಡೆಸಿದ್ದಾನೆ. ತೀವ್ರವಾಗಿ ಗಾಯಗೊಂಡ ಆತ ಮೃತಪಟ್ಟು ಬಳಿಕ ಮನೆಯಿಂದ ಹೊರ ಹೋಗಿ ಬ್ಯಾಗ್ ಮತ್ತು ಮಚ್ಚು ತಂದಿದ್ದಾನೆ. ಬಳಿಕ ಮೃತನ ದೇಹದ ತುಂಡು ಹಾಗೂ ಮುಂಡಗಳನ್ನು ಮೂರು ತುಂಡಾಗಿ ಕತ್ತರಿಸಿ ಬ್ಯಾಗಿಗೆ ತುಂಬಿಕೊಂಡು ಬೆಳತ್ತೂರು ಸಮೀಪದ ರಾಜಕಾಲುವೆಗೆ ಬಿಸಾಡಿ ಆಂಧ್ರಕ್ಕೆ ಪರಾರಿಯಾಗಿದ್ದ. ಸಿಸಿಟಿವಿಯಲ್ಲಿ ಬಯಲಾದ ಕೊಲೆಯ ಸತ್ಯ. ಮೇ ಇಪ್ಪತ್ತ ಮೂರರಂದು ಇಪ್ಪತ್ತೆಂಟರಂದು ತಮ್ಮ ಪತಿ ಮನೆಗೆ ಬಾರದೆ ಹೋದಾಗ ಆತಂಕಗೊಂಡ ಶ್ರೀನಾಥ್ ಪತ್ನಿ ಸಿಂಪಿಗೆಹಳ್ಳಿ ಠಾಣೆಗೆ ತೆರಳಿ ದೂರು ನೀಡಿದ್ದರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಹುಡುಕಾಟ ಶುರು ಮಾಡಿದರು. ಆದರೆ ತನ್ನ ಪತಿ ಕಣ್ಮರೆಯ ಹಿಂದೆ ಮಾಧವರಾವ್ ಪಾತ್ರವಿರಬಹುದೆಂದು ಪತ್ನಿ ಶಂಕಿಸಿದ್ದರು. ಈ ಹಿನ್ನೆಲೆ ತನಿಖೆ ನಡೆಸಿದಾಗ ರಾವ್ ಮನೆಗೆ ಮೇ ಇಪ್ಪತ್ತೆಂಟರಂದು ಶ್ರೀನಾಥ್ ಬಂದಿರುವ ಸಿಸಿಟಿವಿ ದೃಶ್ಯಗಳು ಪತ್ತೆಯಾದವು. ಅದಲ್ಲದೆ ಆ ದಿನ ಶ್ರೀನಾಥ್ ಮೊಬೈಲ್ಗೆ ರಾವ್ನದ್ದೇ ಕೊನೆ ಕರೆ ಆಗಿತ್ತು. ಈ ಹಿನ್ನೆಲೆ ಪ್ರಕರಣವನ್ನು ಮುಂದಿನ ತನಿಖೆಗೆ ರಾಮಮೂರ್ತಿನಗರ ಠಾಣೆಗೆ ವರ್ಗಾಯಿಸಲಾಯಿತು. ಕೊನೆಗೆ ತಾಂತ್ರಿಕ ಮಾಹಿತಿ ಆಧರಿಸಿ ಆಂಧ್ರಪ್ರದೇಶದಲ್ಲಿ ತಲೆಮರೆಸಿಕೊಂಡಿದ್ದ ರಾವ್ನನ್ನು ಬಂಧಿಸಿ ರಾಮಮೂರ್ತಿನಗರ ಠಾಣೆ ಪೊಲೀಸರು ಕರೆತಂದು ವಿಚಾರಿಸಿದಾಗ ಸತ್ಯ ಬಯಲಾಗಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಆರೋಪಿ ಮಾಧವರಾವ್ ಹಾಗೂ ಮೃತ ಶ್ರೀನಾಥ್ ನಡುವೆ ಆತ್ಮೀಯ ಒಡನಾಟವಿತ್ತು. ಈ ಗೆಳೆತನದಲ್ಲಿ ರಾವ್ ಮನೆಗೆ ಆಗಾಗ ಶ್ರೀನಾಥ್ ಬಂದು ಹೋಗುತ್ತಿರುವುದು ಮಾಡುತ್ತಿದ್ದ. ಆಗ ರಾವ್ನ ಪತ್ನಿ ಜೊತೆ ಮೃತ ಶ್ರೀನಾಥ್ಗೆ ಸಲುಗೆ ಬೆಳೆದಿತ್ತು. ಈ ಸಂಗತಿ ತಿಳಿದು ಕೆರಳಿದ ರಾವ್ ಗೆಳೆಯನ ಹತ್ಯೆಗೆ ನಿರ್ಧರಿಸಿದ ಎಂದು ಮೂಲಗಳು ಹೇಳಿದೆ. ಮೃತನ ರುಂಡ ಮುಂಡಕ್ಕೆ ತಲಾಶ್. ಬೆಳತ್ತೂರು ಸಮೀಪದ ಕಾಲುವೆ ರಾಜಕಾಲುವೆಗೆ ಮೃತನ ರುಂಡ ಮುಂಡ ಎಸೆದಿರುವುದಾಗಿ ಆರೋಪಿ ಹೇಳಿಕೆ ನೀಡಿದ್ದಾನೆ. ಆದರೆ ಇದುವರೆಗೂ ಮೃತನ ಪತ್ತೆಯಾಗಿಲ್ಲ. ರಾಜಕಾಲುವೆಯಲ್ಲಿ ಮೃತದೇಹದ ತುಂಡ ತುಂಡುಗಳಿಗೆ ಹುಡುಕಾಟ ನಡೆಯುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.